S I T ತನಿಖೆಗೆ ಲಕ್ಷ ಲಕ್ಷ ಖರ್ಚು. ಅನಾಮಿಕನ ಆರೋಪಕ್ಕೆ ಅರ್ಧ ಕೋಟಿ ಖಾಲಿ. ಬುರುಡೆ ಕೇಸ್ನ ಖರ್ಚು ಕಟ್ಟೋದ್ಯಾರು? ಸ್ನೇಹಿತರೆ, Netravati ಆರೋಪಕ್ಕೆ ಸಂಬಂಧಪಟ್ಟಂತೆ ಬೆಟ್ಟ ಅಗೆಯೋಕೆ ಭಾರೀ ಪ್ರಮಾಣದಲ್ಲಿ ಖರ್ಚಾಗಿದೆ. ಹದಿನೈದು ದಿನದಲ್ಲಿ ಎಸ್ I ಟಿಗೆ ಬರೋಬ್ಬರಿ ಐವತ್ತು ಲಕ್ಷ ವೆಚ್ಚ ಆಗಿದೆ ಅನ್ನೋ ರಿಪೋರ್ಟ್ಸ್ ಬಂದಿವೆ. ಐವತ್ತು ಲಕ್ಷ, ಒಂದಿಡೀ ಶಾಲೆಯನ್ನು ಕಟ್ಟಿಸಬಹುದಾದಷ್ಟು ದುಡ್ಡು ಕೇವಲ ಒಂದು ತನಿಖೆಗೆ ಗುಂಡಿ ತೋಡೋಕೆ ಖರ್ಚಾಗಿದೆ. ಗುಂಡಿ ಅಗೆಯುವ ಕಾರ್ಮಿಕರಿಂದ ಹಿಡಿದು ಜಿ ಪಿ ಆರ್ ಮಷಿನ್ವರೆಗೆ ಸಾವಿರಾರು ರೂಪಾಯಿ ಖರ್ಚಾಗಿದೆ. ಹಾಗಿದ್ರೆ ಈ ಖರ್ಚನ್ನ ಒಂದು ವೇಳೆ ಕೇಸಲ್ಲಿ ಆರೋಪ ಯಾವುದು ಕೂಡ ಸಾಬೀತಾಗಲಿಲ್ಲ ಅಂದರೆ, ಆರೋಪದಲ್ಲಿ ಹುರುಳಿಲ್ಲ, ಸುಳ್ಳು ಆರೋಪ ಅಂತ ಏನಾದರೂ ಸಾಬೀತಾದರೆ, ಆವಾಗ ಈ ಥರ ಯಾವುದೇ ಆರೋಪ ಮಾಡಿದಾಗಲೂ ಕೂಡ ಅದರ ಖರ್ಚನ್ನು ಯಾರು ಕಟ್ಕೊಡ್ತಾರೆ? ದೂರು ಕೊಟ್ಟವರಿಂದ ಕಕ್ಕಿಸಲಾಗತ್ತಾ ಅಥವಾ ಅವರಿಗೆ ಸಪೋರ್ಟ್ ಮಾಡಿದವರ ಬಳಿ ಇದನ್ನ ಕಟ್ಸ್ಕೊಳ್ಳಾಗತ್ತಾ? ಪಬ್ಲಿಕ್ ಮನಿ, ಸಾರ್ವಜನಿಕರ ಹಣ ದುಂದು ವೆಚ್ಚ ಆಯಿತು ಅಂದರೆ ಈ ಬಗ್ಗೆ ಕಾನೂನು ಏನು ಹೇಳುತ್ತೆ ಅದನ್ನ ಈ ವರದಿಯಲ್ಲಿ ನೋಡ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. ಬುರುಡೆ ತನಿಖೆ ದಿನಕ್ಕೆ ಎರಡು ಲಕ್ಷ ಖರ್ಚು. ಎಸ್ ಸ್ನೇಹಿತರೆ, ಪ್ರಕರಣದಲ್ಲಿ ಪ್ರತಿದಿನ ಲಕ್ಷ ಲಕ್ಷ ಖರ್ಚಾಗಿದೆ. ಸುಮಾರು ಹದಿನೈದು ದಿನಗಳಿಂದಲೂ ಅಸ್ಥಿಪಂಜರಕ್ಕಾಗಿ ಎಸ್ I T ಶೋಧ ನಡೆಸಿತ್ತು. Netravati ನದಿ ತಟ, ಬಂಗ್ಲಗುಡ್ಡ, ಕಲ್ಲೇರಿ, ರತ್ನಗಿರಿ, ಹೀಗೆ Anamika ಒಂದಿವಸ ಈ ಕಾಡಲ್ಲಿ ಇಲ್ಲಿ ಹೂತಿದ್ದೇನೆ, ಇಲ್ಲಿ ಕಾಡಲ್ಲಿ ಇಲ್ಲಿ ಹೂತಿದ್ದೇನೆ, ಈ ಗುಡ್ಡದಲ್ಲಿ ಹೂತಿದ್ದೇನೆ, ಈ ಸಂಧಿಯಲ್ಲಿ ಹೂತಿದ್ದೇನೆ ಅಂತ ಹೇಳಿ ತೋರಿಸಿದ ಕಡೆಯಲ್ಲೆಲ್ಲ ಅಗೆದಾಗೆದು ನೋಡಿದ್ರು. ಆ ಇಲ್ಲ ಬಂಡ್ರು ಆಗಿರೋ, ಇಲ್ಲ ಬಂಡ್ರು ಆಗಿರೋ, ಎಲ್ಲ ಕಡೆ ಅಗದಾಗದು ನೋಡಿದ್ರು. ಆದರೆ ಆರನೇ ಪಾಯಿಂಟ್ ಬಿಟ್ಟು ಬೇರೆ ಯಾವ ಸ್ಪಾಟ್ನಲ್ಲೂ ಸಾಕ್ಷ್ಯಗಳು ಸಿಕ್ಕಿಲ್ಲ. ಆ ಸಿಕ್ಕಿರೋ ಅಸ್ಥಿಪಂಜರಕ್ಕೆ ಸಂಬಂಧಪಟ್ಟಂತೆ ಸ್ಥಳದಲ್ಲೇ ಇದ್ದ ಫಾರೆನ್ಸಿಕ್ ತಜ್ಞರು ನೋಡಿದ ತಕ್ಷಣ ಆ ಮೂಳೆಗಳನ್ನ ನೋಡಿಕೊಳ್ಳೋರಿಗೆ ಗೊತ್ತಾಗುತ್ತಲ್ಲ, ಪೆಲ್ವಿಕ್ ಬೋನ್, ಇದು ಸ್ಕಲ್, ಅದು ನೋಡಿದ ತಕ್ಷಣ ಅವ್ರಿಗೆ ಗೊತ್ತಾಗುತ್ತೆ ಮಹಿಳೆನ ಪುರುಷನ ಅಂತ. ಇನಿಷಿಯಲ್ ಅಸೆಸ್ಮೆಂಟ್ನಲ್ಲಿ ಪುರುಷರದ್ದು ಅಂತ ಅವ್ರು ಹೇಳಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಇನ್ನು ಅಫಿಷಿಯಲ್ ಕ್ಲಾರಿಫಿಕೇಶನ್ ಶೀಘ್ರದಲ್ಲಿ ಬರೋ ನಿರೀಕ್ಷೆ ಇದೆ. ಆದರೆ ಈಗ ಎಸ್ I T ಮೂಲಗಳಿಂದ ಮಾಧ್ಯಮಗಳಿಗೆ ತನಿಖೆಯ ಖರ್ಚಿನ ವಿವರ ಗೊತ್ತಾಗಿದೆ. ಅದರಲ್ಲಿ ಏನಿದೆ ಅಂತ ನಿಮಗೆ ಹೇಳ್ತಾ ಹೋಗ್ತೀವಿ. ಎಸ್ I T ತನಿಖೆಗೆ ಒಟ್ಟು ಇನ್ನೂರ ಅರವತ್ತು ಸಿಬ್ಬಂದಿ ಬಳಕೆಯಾಗಿದ್ದಾರೆ. ಹಿರಿಯ I P S ಅಧಿಕಾರಿಗಳು ಸೇರಿದಂತೆ ಮುಖ್ಯ ಎಸ್ I T ತಂಡದಲ್ಲಿ ಇಪ್ಪತ್ತಾರು ಜನ, ಐದು ಮಂದಿ ವಿಧಿವಿಜ್ಞಾನ ಪ್ರಯೋಗಾಲಯದ ತಜ್ಞರು, ಹದಿನೈದು ಪೌರ ಕಾರ್ಮಿಕರು ಹಾಗೂ ಇನ್ನೂರು Police ಸಿಬ್ಬಂದಿ ಇದ್ರು. ಜೊತೆಗೆ ಒಬ್ಬರು ಸಹಾಯಕ ಆಯುಕ್ತ ಎ ಸಿ, ಒಬ್ಬರು ತಹಶೀಲ್ದಾರ್, ಐವರು ಸ್ಥಳೀಯ ಆಡಳಿತಾಧಿಕಾರಿ ನಿಯೋಜನೆಯಾಗಿದ್ದರು. ಇವರೆಲ್ಲರಿಗೂ ಕೂಡ ಪ್ರತ್ಯೇಕ ಸಂಬಳ ಇರುತ್ತೆ. ಜನರ ಕುಂದುಕೊರತೆಗಳು, ಕೇಸ್ಗಳನ್ನು ಹ್ಯಾಂಡಲ್ ಮಾಡೋದ್ರ ಕೆಲಸ ಆಗಿರುತ್ತೆ. ಆ ಕೆಲಸ ಎಲ್ಲ ಬಿಟ್ಟು ಇದಕ್ಕೆ ಬಂದಿರ್ತಾರೆ. ಅಲ್ಲೂ ಕೂಡ ವರ್ಕ್ ಎಲ್ಲ ಡಿಲೇ ಆಗುತ್ತೆ. ಜೊತೆಗೆ ಈ ವಿಶೇಷ ಕರ್ತವ್ಯಕ್ಕೂ ಕೂಡ ವಿಶೇಷ ನಿಯೋಜನೆಗೆ ದಿನ ಭತ್ಯೆ, ಪ್ರಯಾಣ ಭತ್ಯೆ ಸೇರಿ ಪ್ರತಿದಿನ ಸುಮಾರು ಒಂದೂವರೆ ಲಕ್ಷ ರೂಪಾಯಿ ಖರ್ಚಾಗಿದೆ ಅನ್ನೋ ರಿಪೋರ್ಟ್ಸ್ ಇದೆ. ಅಲ್ಲದೆ ಈ ಇನ್ನೂರ ಅರವತ್ತು ಸಿಬ್ಬಂದಿಯ ಊಟ ತಿಂಡಿಗೆ ದಿನಕ್ಕೆ ಮೂವತ್ತೈದು ಸಾವಿರ ರೂಪಾಯಿ ಖರ್ಚಾಗಿದೆ ಅಲ್ಲಿವರೆಗೂ ಅಂತ ಹೇಳ್ತಿದ್ದಾರೆ. ಬಟ್ ಇದು ತುಂಬ ಕಮ್ಮಿ ಆಯ್ತಪ್ಪ ಊಟ ತಿಂಡಿದು. ಪ್ರತಿಯೊಬ್ಬರಿಗೂ ದಿನಕ್ಕೆ ನೂರ ಮೂವತ್ತೈದು ರೂಪಾಯಿನಾ? ಅದು ಹೆಂಗೆ? ಎರಡು ಹೊತ್ತು ಊಟ, ಒಂದು ತಿಂಡಿ, ಜೊತೆಗೆ ಕಾಫಿ ಟೀ ಅಂದರೂ ಕೂಡ ದಿನಕ್ಕೆ ನೂರ ಮೂವತ್ತೈದು ರೂಪಾಯಲ್ಲಿ ಆಗೋಗುತ್ತಾ? ಬೆಂಗಳೂರಲ್ಲಂತೂ ಆಗಲ್ಲ, ಬೇರೆ ಕಡೆ ಒಂದು ಕಷ್ಟನೇ. ಬಟ್ ಹೆಂಗೆ ಮ್ಯಾನೇಜ್ ಮಾಡಿದಾರೋ ಗೊತ್ತಿಲ್ಲ, ಅಡುಗೆ ಅವರೇ ಮಾಡಿಸ್ಕೊಂಡಿದ್ದಾರಾ ಏನೋ ಗೊತ್ತಿಲ್ಲ, ಬಟ್ ಅಷ್ಟಂತ ಹೇಳ್ತಿದ್ದಾರೆ. ಇನ್ನು ಅಧಿಕಾರಿಗಳ ವಿಶ್ರಾಂತಿಗಾಗಿ ಲಾಡ್ಜ್ಗೆ ದಿನಕ್ಕೆ ಇಪ್ಪತ್ತೈದು ಸಾವಿರ ರೂಪಾಯಿ ಅಷ್ಟು ಜನಕ್ಕೆ ಸೇರಿ ಖರ್ಚಾಗಿದೆ ಅಂತ ಹೇಳ್ತಿದ್ದಾರೆ. ಅಂದರೆ ಅಧಿಕಾರಿಗಳು ಕೆಲಸ ಎಲ್ಲ ಮುಗಿಸಿ ಹೋಗಿ ರಾತ್ರಿ ಫ್ರೆಶ್ ಅಪ್ ಆಗಿ ನಿದ್ರೆ ಮಾಡಬೇಕಲ್ಲ, ಮಲಗಬೇಕಲ್ಲ, ಜಾಗ ಬೇಕಲ್ಲ ಅದಕ್ಕೆ, ಇದಕ್ಕೆ ಇಷ್ಟು ಖರ್ಚಾಗಿದೆ ಅಂತ ಅಷ್ಟು ಜನಕ್ಕೆ ಸೇರಿ. ಏನೋ ಆತ ಗುಂಡಿ ಅಗೆಯುವ ಕಾರ್ಮಿಕರಿಗೆ ದಿನಕ್ಕೆ ಎರಡು ಸಾವಿರ ರೂಪಾಯಿನಂತೆ, ಹದಿನೈದು ಜನಕ್ಕೆ ಕಾರ್ಮಿಕರಿಗೆ ದಿನಕ್ಕೆ ಮೂವತ್ತು ಸಾವಿರ ರೂಪಾಯಿ ತಗಲಿದೆ ಅನ್ನೋ ಮಾಹಿತಿ ಇದೆ. ಪಾಪ ಇವರಿಗೆ ಇನ್ನೊಂಚೂರು ಜಾಸ್ತಿ ಕೊಡ್ಬೋದಾಗಿತ್ತು, ಅಷ್ಟು ಅಗಿಬೇಕಲ್ಲ ಆ ಮಳೆಯಲ್ಲಿ ಕೆಸರಲ್ಲಿ. ಇನ್ನು ಪೊಲೀಸರು, ವೈದ್ಯರ ಓಡಾಟ, ವಾಹನ, ಪೆಟ್ರೋಲ್ ಬಳಕೆಗೆ ದಿನಕ್ಕೆ ಇಪ್ಪತ್ತು ಸಾವಿರ ರೂಪಾಯಿ ಆಗಿದೆ ಅಂತ ಹೇಳ್ತಿದ್ದಾರೆ. ಅಥವಾ ವಿಧಿವಿಜ್ಞಾನ ತಂಡದ ವಿಶೇಷ ಉಪಕರಣಗಳ ಬಳಕೆ, ಇದಕ್ಕೆ ದಿನಕ್ಕೆ ಸುಮಾರು ಮೂರರಿಂದ ನಾಲ್ಕು ಸಾವಿರ ರೂಪಾಯಿ ಖರ್ಚಾಗಿದೆ. ಇನ್ನು ಗುಂಡಿ ಸಿಕ್ಕ ಕಡೆ ತಾತ್ಕಾಲಿಕ ಟೆಂಟ್ ನಿರ್ಮಾಣಕ್ಕೆ ದಿನಕ್ಕೆ ಮೂರರಿಂದ ನಾಲ್ಕು ಸಾವಿರ ರೂಪಾಯಿ ಖರ್ಚಾಗಿದೆ. S I T I T ತಂಡಕ್ಕೆ ಐದು ಹೊಸ ಕಂಪ್ಯೂಟರ್, ಇಪ್ಪತ್ತು ಕುರ್ಚಿ, ಮೂರು ಪ್ರಿಂಟರ್ ಸೇರಿ ಒಟ್ಟು ನಲವತ್ತು ಸಾವಿರ ರೂಪಾಯಿ. ಫುಲ್ Police ಸ್ಟೇಷನ್ನ ಪವರ್ ಕೊಟ್ಟಿದ್ರಲ್ಲ, ಬೇಕಾಗುತ್ತಲ್ಲ, ಪೇಪರಲ್ಲಿ ಬರೀತಾ ಕೊರಕ್ಕಾಗಲ್ಲ ಎಲ್ಲವನ್ನ, ಸೊ ಅಷ್ಟು ಖರ್ಚಾಗಿದೆ ಅಂತ. ಇದೆಲ್ಲ ಸೇರಿ ಡೈಲಿ ಆಪರೇಷನ್ಗೆ ಎಸ್ I ಟಿಗೆ ಒಂದೂವರೆಯಿಂದ ಎರಡು ಲಕ್ಷ ರೂಪಾಯಿ ಖರ್ಚಾಗ್ತಾ ಇತ್ತು ಅಂತ ಎಸ್ I T ಮೂಲಗಳು ಹೇಳಿವೆ. ಇದನ್ನು ನೋಡ್ತಾ ಇದ್ರೆ ಎಸ್ I T ಭಾಳ ದುಂದು ವೆಚ್ಚ ಮಾಡಿದೆ ಅಂತ ಅನ್ನಿಸ್ತಿಲ್ಲ. ಪಾಪ ಅವರು ತೀರಾ ಫ್ರೂಗಲ್ ಆಗಿ, ಅಂದರೆ ಟ್ಯಾಕ್ಸ್ ಪೇಯರ್ ಮನಿಯನ್ನು ಕೇರ್ಫುಲ್ಲಾಗಿ ಖರ್ಚು ಮಾಡಿದ್ದಾರೆ ಅಂತಲೇ ಅನ್ಸುತ್ತೆ ಈ ಲೆಕ್ಕ ನೋಡಿದಾಗ. ಎಲ್ಲೂ ಕೂಡ ದುಬಾರಿ ಕೇಜ್ರಿವಾಲ್ ಮನೇಲಿ ಒಂದು ಕೋಟಿದ ಕರ್ಟನ್ ಇತ್ತಂತ ಬಂದಿತ್ತಲ್ಲ, ಆ ಥರದ್ದೆಲ್ಲ ಇಲ್ಲಿ ಕಾಣಿಸ್ತಿಲ್ಲ. ಆದರೂ ಕೂಡ ಟ್ಯಾಕ್ಸ್ ಪೇಯರ್ ಮನಿ ಇದು. ಹದಿನೈದು ದಿನದಲ್ಲಿ ಸುಮಾರು ಮೂವತ್ತು ಲಕ್ಷ ರೂಪಾಯಿ ಖರ್ಚಾಗಿದೆ. ಇನ್ನು ಹದಿನೆಂಟು ಲಕ್ಷ ರೂಪಾಯಿ ಮೂರು ದಿನದ ಜಿ ಪಿ ಆರ್ ಬಾಡಿಗೆಗೆ ಹೋಗಿದೆ ಅಂತಲೂ ಹೇಳ್ತಿದ್ದಾರೆ. ಈ ಹಿಂದೆ ಜಿ ಪಿ ಆರ್ ಮಷಿನ್ ಬಗ್ಗೆ, ಗ್ರೌಂಡ್ ಪೆನಿಟ್ರೇಟಿಂಗ್ ರೆಡಾರ್ ಬಗ್ಗೆ ವರದಿ ಮಾಡುವಾಗ ಕೂಡ ಹೇಳಿದ್ವಿ. ಈ ರಡಾರ್ ಉಪಕರಣಕ್ಕೆ ಸಿಕ್ಕಾಪಟ್ಟೆ ಖರ್ಚಾಗುತ್ತೆ, ದಿನಕ್ಕೆ ಎರಡು ಲಕ್ಷ ರೂಪಾಯಿವರೆಗೂ ಆಗ್ಬೋದು ಅಂತ. ಸೊ ಇಲ್ಲಿ ಮೂರು ದಿನಕ್ಕೆ ಹದಿನೆಂಟು ಲಕ್ಷ ರೂಪಾಯಿ ಅಂತ ಹೇಳಿದ್ರೆ ಮೂರು ಜಿ ಪಿ ಆರ್ ಉಪಕರಣಗಳನ್ನು ಬಳಸಿರುವ ಹಾಗೆ ಕಾಣಿಸ್ತಾ ಇದೆ. ಸೊ ಒಟ್ಟಾರೆ ಎಲ್ಲ ಸೇರಿ ಹದಿನೈದು ದಿನ ತನಿಖೆಗೆ ಭರ್ತಿ ನಲವತ್ತೆಂಟರಿಂದ ಐವತ್ತು ಲಕ್ಷ ರೂಪಾಯಿ ಖರ್ಚಾಗಿದೆ ಅಂತ ಮಾಹಿತಿ. ಲಕ್ಷಾಂತರ ರೂಪಾಯಿ ಸಾರ್ವಜನಿಕರ ದುಡ್ಡು ಇದಕ್ಕೆ ಯೂಸ್ ಆಗಿದೆ. ಈಗ ಈ ಕೇಸಲ್ಲಿ Anamika ಏನು ದೂರು ಕೊಟ್ಟಿದ್ರು ಆ ರೀತಿ ಸಿಕ್ಕಿಲ್ಲ. ಆತ ನೂರಾರು ಹೂತಾಕಿದ್ದೀನಿ ಅಂತ ಹೇಳಿರೋದು, ಜೊತೆಗೆ ಒಂದೊಂದು ಸ್ಪಾಟಲ್ಲಿ ಹತ್ತತ್ತು ಹೂತಾಕಿದ್ದೀನಿ ಅಂತ ಹೇಳಿರೋದು, ನನಗೆ ಗೊತ್ತು ಸುಳ್ಳು ದೂರು ಕೊಟ್ಟರೆ ಏನಾಗುತ್ತೆ ಪರಿಣಾಮ ಗೊತ್ತು, ನೀವು ಅಗಿಲೇಬೇಕು ಅಂತ ಹಠ ಮಾಡಿರೋದು ಅವರು ಮತ್ತು ಅವರ ವಕೀಲರು. ಸೊ ಅದನ್ನು ಎಸ್ I T serious ಆಗಿ ತಗೊಂಡು ರಾಜ್ಯ ಸರ್ಕಾರದ ಮಟ್ಟಿಗೆ ತಲೆ ಕೆಡಿಸ್ಕೊಂಡು ಟೀಮೆಲ್ಲ ಮಾಡಿ ಟೈಮ್ ಕೊಟ್ಟು ಮಾಡಿದ್ದಾರೆ. ಅಲ್ಲಿ Anamika ಹೇಳ್ದಂಗೆ ಸಿಕ್ಕಿಲ್ಲ. ಹೀಗಾಗಿ ಒಂದು ವೇಳೆ ಇದು ಸುಳ್ಳು ದೂರು ಅಂತ ಸಾಬೀತಾದರೆ ಆ ಖರ್ಚನ್ನು ಯಾರು ಭರಿಸ್ತಾರೆ ಅನ್ನೋ ಪ್ರಶ್ನೆ ಬರುತ್ತೆ. ಜನರನ್ನು ಕೇಳಿದ್ರೆ ಯಾರು ದೂರು ಕೊಟ್ಟಿದ್ದಾರೋ ಅವರೇ ಭರಿಸ್ಬೇಕು, ಯಾರು ಖಾಲಿ ಖರ್ಚು ಮಾಡಿಸಿದಾರೋ ಅವರೇ ಭರಿಸ್ಬೇಕು ಅಂತ ಹೇಳ್ತಾರೆ. ಆದರೆ ಒಂದು ವೇಳೆ ಆತನಿಗೆ ಅಷ್ಟು ಆರ್ಥಿಕ ಶಕ್ತಿ ಇಲ್ಲ ಅಂದರೆ ಆತನ ಪರ ಇದ್ದಂತಹ ವ್ಯಕ್ತಿಗಳು ಅವರಿಂದ ರಿಕವರ್ ಮಾಡ್ಕೊಳ್ಳಾಗತ್ತಾ ಅನ್ನೋ ಪ್ರಶ್ನೆ ಕೂಡ ಇಲ್ಲಿ ಮೂಡುತ್ತೆ. ಆದರೆ ಸ್ನೇಹಿತರೆ, ಕಾನೂನಿನಲ್ಲಿ ಇದಕ್ಕೆ ಮೇಲ್ನೋಟಕ್ಕೆ ಯಾವುದೇ ಅಂತ ಅವಕಾಶ ಇಲ್ಲ. ನೇರ ಸರ್ಕಾರ ದೂರುದಾರನಿಂದ ರಿಕವರ್ ಮಾಡ್ಕೊಳ್ಳೋಕೆ ಆಗಲ್ಲ. Police ತನಿಖೆಗಳನ್ನ ಕಾನೂನು, ಸಾರ್ವಜನಿಕ ಕರ್ತವ್ಯ, ಸಾಮಾಜಿಕ ಬದ್ಧತೆ ಅಂತ ಕನ್ಸಿಡರ್ ಮಾಡಲಾಗುತ್ತೆ. ಹಾಗಾಗಿ ಖರ್ಚಾಗುತ್ತೆ ಅಂತ ನೋಡ್ಕೊಂಡು ತನಿಖೆ ಮಾಡೋದು ಮಾಡದೇ ಇರೋದನ್ನ ಮಾಡೋಕ್ಕಾಗಲ್ಲ. ಸರ್ಕಾರ ದೂರು ಬಂದಾಗ ಮಾಡಲೇಬೇಕಾಗತ್ತೆ. ನಾವು ನೀವು ಟ್ಯಾಕ್ಸ್ ಪೇಯರ್ಸ್ ದುಡ್ಡೇನಿರುತ್ತೆ ಅದ್ರ ಮೂಲಕನೇ ಸರ್ಕಾರ ಅದನ್ನ ಮಾಡಲೇಬೇಕಾಗತ್ತೆ, ಸರ್ಕಾರವೇ ಹೊರಬೇಕಂತ ಕಾನೂನು ಹೇಳುತ್ತೆ. ಆದರೆ ಇಲ್ಲಿ ಬೇಕಾದ್ರೆ ಏನು ಆಪ್ಷನ್ ಇದೆ ಅಂದ್ರೆ, ಸುಳ್ಳು ದೂರು ಕೊಟ್ಟಂತ ವ್ಯಕ್ತಿಗಳ ಮೇಲೆ ಅದು ದೂರು ಸುಳ್ಳು ಅಂತ ಸಾಬೀತಾದರೆ ಆಗ ಅವ್ರ ಮೇಲೆ ಪೊಲೀಸರು ಕೇಸ್ ಹಾಕಿ ಆಕ್ಷನ್ ತಗೋಬೋದು. ಇದಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ ಆಗಿ ನಾವು ಈ ವರದಿಯಲ್ಲಿ ಮಾಹಿತಿಯನ್ನು ಕೊಟ್ಟಿದ್ವಿ. I P C section one eight two, two nought three, two one one, two nine five A ಹೀಗೆ ನಾನಾ ಸೆಕ್ಷನ್ ಅಡಿಯಲ್ಲಿ ನಾನಾ ರೀತಿ ಶಿಕ್ಷೆ ಇವೆ. ಎರಡು ವರ್ಷದಿಂದ ಏಳು ವರ್ಷಗಳವರೆಗೆ ಜೈಲು ಶಿಕ್ಷೆಗೂ ಅವಕಾಶ ಇದೆ.
ಆದರೆ ದಂಡ ತುಂಬ ಕಮ್ಮಿ ಇದೆ. ಸಾಮಾನ್ಯವಾಗಿ ಒಂದೆರಡು ಸಾವಿರದಿಂದ ಹತ್ತು ಸಾವಿರ ರೂಪಾಯಿವರೆಗೂ ಕೂಡ ಕೋರ್ಟ್ಗಳು ದಂಡ ಹಾಕ್ತವೆ. ಆದರೆ ದೊಡ್ಡ ಪ್ರಮಾಣದ ದಂಡ ವಿಧಿಸಿರೋದು ತುಂಬ ಕಮ್ಮಿ ಇದೆ. ಈ ಹಿಂದೆ ಇಸ್ರೋ ಸೈಂಟಿಸ್ಟ್ ನಂಬಿ ನಾರಾಯಣ ಅವ್ರ ಮೇಲೆ ಸುಳ್ಳು ಆರೋಪ ಮಾಡಲಾಗಿತ್ತು ಅಂತ ಸುಪ್ರೀಂ ಕೋರ್ಟ್ ಒಂದು ಕೋಟಿ ರೂಪಾಯಿ ಪರಿಹಾರ ಕೊಡಿಸಿತ್ತು. ನೀಲಾವತಿ ಬೆಹರಾ ಅನ್ನೋರು ಪ್ರಕರಣದಲ್ಲೂ ಕೂಡ ಹೀಗೆ ಮಾಡಿತ್ತು. ಆದರೆ ಇಲ್ಲೆಲ್ಲ ಸರ್ಕಾರದಿಂದ ಸಂತ್ರಸ್ತ ವ್ಯಕ್ತಿಗಳಿಗೆ ಪರಿಹಾರ ಕೊಡಿಸಿರೋದು, ವ್ಯಕ್ತಿಗಳಿಂದ ಸರ್ಕಾರಕ್ಕೆ ದುಡ್ಡು ಕೊಡಿಸಿದ ಉದಾಹರಣೆ ಇಲ್ಲ. ಸೊ ಒಂದು ವೇಳೆಯಲ್ಲಿ ಮಾನನಷ್ಟ ಮೊಕದ್ದಮೆ ಅಥವಾ ಸುಳ್ಳು ದೂರು ಅಂತ ಹೇಳಿ ಪರಿಹಾರ ಹೇಳಿದ್ರೂ ಕೂಡ ಯಾವುದೇ ಇಂಥ ಕೇಸ್ಗಳಲ್ಲಿ ಇವ್ರು ಯಾರ ಮೇಲೆ ಆರೋಪ ಮಾಡಿರ್ತಾರೋ ಅವ್ರಿಗೆ ಕೊಡಿ ಅಂತ ಹೇಳ್ತಾರೆ ಬಿಟ್ರೆ ಸರ್ಕಾರ ಕ್ಲಾಸ್ ಆಗಿದೆ ತನಿಖೆಗೆ ಕೊಡಿ ಅಂತ ಕೇಳಲ್ಲ. ಕೇವಲ ಅಪರೂಪದ ಸಂದರ್ಭಗಳಲ್ಲಿ ಪಿ I L hockey, writ ಹಾಕಿ ಕೋರ್ಟ್ನ ಟೈಮ್ ಯಾರಾದರೂ ಹಾಳು ಮಾಡಿದರೆ ಆ ಟೈಮ್ನಲ್ಲಿ ಮಾತ್ರ ಜಡ್ಜ್ಗಳು ರೊಚ್ಚಿಗೆದ್ದು ಬರ್ತೀರಾ ಇಲ್ಲಿ ಇನ್ನೊಂದ್ಸಲಿ ಅಂತೇಳಿ ಲಕ್ಷ ಲಕ್ಷ ಫೈನ್ ಹಾಕಿ ಬೆದರಿಸಿ ಓಡಿಸ್ತಾರೆ. ತಾವು ನಮ್ಮ ಟೈಮ್ ವೇಸ್ಟ್ ಮಾಡಕ್ಕೆ ಬರ್ತೀರಾ ಇಲ್ಲಿ ಅಂಥೇಳಿ ಪೊಲಿಟಿಕಲಿ ಮೋಟಿವೇಟೆಡ್ ಕೇಸೆಲ್ಲ ಹಾಕಿದಾಗ ಆ ರೀತಿ ಆಗುತ್ತೆ. ಆದರೆ ತನಿಖೆ ಹಂತದಲ್ಲಿ ನಮಗೆ ಎಷ್ಟು ಖರ್ಚಾಗಿದೆ ವಾಪಸ್ ಕೊಡಿ ಅಂಥೇಳಿ ಗೌರ್ಮೆಂಟ್ ಕೇಳೋಕ್ಕೆ ಆ ರೀತಿ ಪ್ರಾವಿಷನ್ಸ್ ಇಲ್ಲ. ಈ ಥರ ಕಾಂಪನ್ಸೇಷನ್ ಕೊಡಿಸೋದೇನಿದ್ರು ಕೂಡ ಸಿವಿಲ್ ಮೊಕದ್ದಮೆಗಳಲ್ಲಿ, ಕ್ರಿಮಿನಲ್ ಪ್ರಕರಣಗಳಲ್ಲಾಗಲ್ಲ. ಸಿವಿಲ್ ಪ್ರಕರಣಗಳಲ್ಲಿ ನಷ್ಟವನ್ನು ಕಾಂಪನ್ಸೇಟ್ ಮಾಡೋ ಹಾಗೆ ಜಡ್ಜ್ ದಂಡ ಹಾಕ್ಬೋದು ಜಾಸ್ತಿ. ಆದರೆ ಈ ಪ್ರಕರಣದಲ್ಲಿ ಹಾಗೆ ಮಾಡಬೇಕು ಅಂದರೆ ಸರ್ಕಾರ ದೂರುದಾರನ ಮೇಲೆ ಫಾಲ್ಸ್ ಕೇಸ್ ಹಾಕಿದಾನೆ ಅಂತ ಹೇಳಿ ಪ್ರತ್ಯೇಕ ಸಿವಿಲ್ ಕೇಸ್ ಶುರು ಮಾಡಬೇಕಾಗತ್ತೆ. ಮುಖ್ಯವಾಗಿ ಆತ ಮೆಲಿಷಿಯಸ್ ಇಂಟೆಂಟ್ನಿಂದ, ಅಂದರೆ ದುರುದ್ದೇಶಪೂರ್ವಕವಾಗಿ ದೂರು ಕೊಟ್ಟಿದ್ದಾನೆ, ತಾನು ಹೇಳ್ತಿರೋದು ಸುಳ್ಳು ಅಂತ ಗೊತ್ತಿದ್ರೂ ಕೂಡ ಈ ರೀತಿ ದಾರಿ ತಪ್ಪಿಸಿದ್ದಾರೆ ಅಂತ ಹೇಳಿ ಸರ್ಕಾರ ಪ್ರೂವ್ ಮಾಡಿ ತೋರಿಸ್ಬೇಕಾಗತ್ತೆ. ಬರೀ ಬಾಯಲ್ಲಿ ಹೇಳಿದ್ರಾಗಲ್ಲ. ಅದನ್ನು ಸಾಬೀತು ಮಾಡೋಕ್ಕೆ ಮತ್ತೆ ತನಿಖೆ ನಡೆಸಬೇಕು. ಅದರಲ್ಲೂ ಕೂಡ ದೂರುದಾರನಿಗೆ WhistleBlower ಆ್ಯಕ್ಟ್ನ ರಕ್ಷಣೆ ಕೂಡ ಇದೆ, ವಿಟ್ನೆಸ್ ಪ್ರೊಟೆಕ್ಷನ್ ಇದೆ. ಜೊತೆಗೆ ಅಗೇನ್ ಇದಕ್ಕೆಲ್ಲ ಮತ್ತೆ ಖರ್ಚಾಗುತ್ತೆ. ಹೀಗಾಗಿ ಕಾನೂನಾತ್ಮಕವಾಗಿ ಎಸ್ I T ತನಿಖೆಗಾದ ಖರ್ಚನ್ನು ತುಂಬ ಜನ ಕೇಳ್ತಿದ್ದೀರಲ್ಲ ನೀವು, ಯಾರು ಆರೋಪ ಮಾಡಿದವ್ರು ಕೊಡ್ತಾರಾ ಅಂತ ಹೇಳಿ, ಆ ಥರ ಆಗಲ್ಲ. ಅನಾಮಿಕನಿಂದ ಆಗಲಿ ಆತನ ವಕೀಲರಿಂದಾಗಲಿ ರಿಕವರ್ ಮಾಡ್ಕೊಳ್ಳೋದು ದೂರದ ಸಾಧ್ಯತೆ, ಆ ಥರದ್ದಿಲ್ಲ ಪಾಸಿಬಿಲಿಟಿ. ಹೀಗಾಗಿ ಮುಂದೆ ಸರ್ಕಾರ ಯಾವ ಹೆಜ್ಜೆ ಇಡುತ್ತೆ ಅನ್ನೋದನ್ನು ನಾವು ನೋಡ್ತಾ ಹೋಗೋಣ. ಸದ್ಯಕ್ಕೆ ಸರ್ಕಾರ ಹೇಳಿದೆ, ಆಗದ ಕಡೆ ಎಲ್ಲ ನಮಗೆ ಈ ಥರ ಒಂದು ಸ್ಪಾಟಲ್ಲಿ ಆ ಥರ ನಿಮಗೆ ಹೇಳಿದ್ವಲ್ಲ ಅಷ್ಟು ಸಿಕ್ಕಿರೋದು ಬಿಟ್ಟರೆ ಬೇರೆ ಏನೂ ಸಿಕ್ಕಿಲ್ಲ ನಮಗೆ, ಯಾವುದೇ ಆಧಾರ ಸಿಕ್ಕಿಲ್ಲ ಸುಳಿವು ಅಂತ ಹೇಳಿದೆ, ಸರ್ಕಾರನೇ ಹೇಳಿದೆ. ಹಾಗಂತ ಅವರು ಪೂರ್ತಿ ಇವಾಗಲೇ ಡಿಸ್ಮಿಸ್ ಕೂಡ ಮಾಡ್ತಾ ಇಲ್ಲ ಅವರು. ಯಾಕಂದರೆ ದೂರುದಾರರು ಮತ್ತು ಅವ್ರ ಕಡೆ ಇರೋರು ಏನು ಹೇಳಿದ್ರು ಅಂತ ಹೇಳಿದ್ರೆ ಕರ್ಗ್ ಹೋಗಿರ್ಬೋದು ಅನ್ನೋ ಒಂದು ಇದು ವಿಚಾರವನ್ನು ಕೂಡ ಮುಂದಿಟ್ಟರು. ಹಾಗಾಗಿ ಆ ಸಾಯಿಲನ್ನು ಕೂಡ ತಗೊಂಬಂದಿದ್ದಾರೆ. ಸ್ಯಾಂಪಲ್ ಸಿಕ್ಕಿದ್ರೆ ಮಾತ್ರ ತಗೊಂಬಂದಿರೋದಲ್ಲ, ಯಾವೆಲ್ಲ ಜಾಗದಲ್ಲಿ ಹೇಳಿದ್ರು ದೂರುದಾರ ಅಲ್ಲಿನ ಮಣ್ಣನ್ನು ಕೂಡ ಒಳಗಡೆದು ತೊಗೊಂಡು ಹೋಗಿದ್ದಾರೆ. ಈಗ ಕರಗಿದ್ರೂ ಕೂಡ ಅದರ ಅಂಶಗಳಿರುತ್ತೆ, ಮಣ್ಣಲ್ಲಿ ಹರಡಿರುತ್ತೆ ಅನ್ನೋ ಕಾರಣಕ್ಕೋಸ್ಕರ. ಸೊ ಸಾಯಿಲ್ ಟೆಸ್ಟಿಂಗು ಆಗುತ್ತೆ ಈಗ, ಎಫ್ ಎಸ್ ಎಲ್ನಲ್ಲಿ ಆಗ್ತಾ ಇದೆ. ಸೊ ಅದೆಲ್ಲ ರಿಸಲ್ಟ್ ಬಂದ ಮೇಲೆ ಸರ್ಕಾರ ಈ ವಿಚಾರದಲ್ಲಿ ಮುಂದಿನ ಯಾವ ಹೆಜ್ಜೆ ಇಡುತ್ತೆ ಅನ್ನೋ ಕುತೂಹಲ ಇದೆ. ಬ್ರೀಫ್ ಆಗಿ ಸರ್ಕಾರ ಇದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ಕೊಟ್ಟಿದೆ. ಗೃಹ ಸಚಿವ ಪರಮೇಶ್ವರ್ ಒಂದಷ್ಟು ಒಂಥರ ಮಧ್ಯಮ ಹಂತದ ಅರ್ಧ ದಾರಿಯ ಒಂದಷ್ಟು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಆ ಅರ್ಧ ದಾರಿಯ ಮಾಹಿತಿಯಲ್ಲಿ ಗೃಹ ಮಂತ್ರಿ ಪರಮೇಶ್ವರ್ ಅವರು, ಆಮೇಲೆ D C M D K Shivakumar ಅವರು, ಸಿ ಎಂ ಇವರೆಲ್ಲರೂ ಕೊಟ್ಟಿರುವ ಹೇಳಿಕೆಯಲ್ಲಿ ಒಂದು ರೀತಿಯಲ್ಲಿ ದೂರುದಾರರ ಮೇಲೆ ನಾವು ಆಕ್ಷನ್ ತಗೊಳ್ತೀವಿ ಅನ್ನೋ ಥರದಲ್ಲಿ ಇವರು ಹಿಂಟ್ಸನ್ನು ಕೊಟ್ಟಿದ್ದಾರೆ. ಹಾಗಾಗಿ ಸರ್ಕಾರದ ಮುಂದಿನ ಹೆಜ್ಜೆ ಬಗ್ಗೆ ಬಹಳ ಕುತೂಹಲ ಇದೆ, ಏನು ಮಾಡ್ತಾರೆ ಅಂತ ಹೇಳಿ ನೋಡೋಣ. ಅದಕ್ಕೆ ಸಂಬಂಧಪಟ್ಟಂತೆ ಏನೇ ಅಪ್ಡೇಟ್ ಬಂದರೂ ಕೂಡ ಅದರಲ್ಲಿ ಏನಾದ್ರು ದೊಡ್ಡ ಸಾಕ್ಷ್ಯ ಸಿಕ್ಕಿ ಮಣ್ಣಲ್ಲೇನಾದರೂ ಕೂಡ ಕರ್ಗಿ ಹೋಗಿದೆಯಾ, ಆ ರೀತಿ ಎವಿಡೆನ್ಸ್ ಸಿಕ್ಕಿದ್ರೆ ಅದನ್ನು ಕೂಡ ನಿಮ್ಮ ಮುಂದೆ ತರುವಂಥ ಪ್ರಯತ್ನವನ್ನು ನಾವು ಮಾಡ್ತೀವಿ. ಸಿಕ್ಕಿದ್ರೆ ಮಾತ್ರ ಈ ಕೇಸ್ಗೆ ದೊಡ್ಡ ಟ್ವಿಸ್ಟ್ ಬರುತ್ತೆ. ಅದರ್ವೈಸ್ ಈ ಕೇಸ್ ಬಹಳ ಕಷ್ಟ ಆಗ್ಬೋದು ದೂರು ಕೊಟ್ಟವರಿಗೇನೆ. ಆ ರೀತಿ ಆದರೆ ಅದರ ಬಗ್ಗೆ ಕೂಡ ನಿಮಗೆ ಅಪ್ಡೇಟನ್ನು ನಾವು ತರುವಂಥ ಪ್ರಯತ್ನವನ್ನು ಮಾಡ್ತೀವಿ ಸ್ನೇಹಿತರೆ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.